ಗಣಪತಿ ಬಪ್ಪ ಮೋರಯ್ಯ, ಪುಂಡಿ ಪಲ್ಲೆ ಸೋರಯ್ಯ, ಗಣೇಶ್ ಮಹಾರಾಜ್ ಕಿ ಜೈ.
ಜೈ.
ಬಂದ್ರನ ಚಲೋ ಆಯ್ತು. ಸೀತಲ, ಏ ಸೀತಲ, ಇಲ್ಲ ನಿಂತೇನ? ಆರತಿ ತಗೊಂಬ ಹೋಗಯ್ಯವ, ಇಲ್ಲ ನಿಂದ್ರ ನಾನೇ ತಗೊಂಬರ್ತೀನಿ ಆರತಿ. ಆರತಿ ಬೆಳಗಿ ಗಣಪನೊಳಗೆ ಕರ್ಕೊ. ಹ್ಞೂ ಹ್ಞೂ ತೊಗೊಂಬ ಜಲ್ದಿ ಬೇ. ತಗೋ ಆರತಿ ತಗೋ, ಆರತಿ ಬೆಳಗ್ ಗಣಪ. ನೀನು ಬಾಬೆ, ನೀನು ಹಿಡಿ ಬಾ. ಬೆಳಗ ಮನಿ ಹೆಣ್ಮಗಳು ಬೆಳಗು ಅದಕ್ಕೇನು, ನೀನು ಬಾ ಬೆಳಗ್. ಗಣಪತಿ ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ತಂದೆ. ಗಣಪತಿ ಮಹಾರಾಜ್ ಕಿ ಜೈ ಜೈ. ಗಣಪತಿ ಮಹಾರಾಜ್ ಕಿ ಜೈ. ಗಣಪತಿ ಬಪ್ಪ ಮೋರಯ್ಯ. ಬರ್ರಿ ಒಳಗೆ ತೊಗೊಂಡ್ ಗಣಪತಿನ. ನಾ ಎಲ್ಲ ಸಜ್ಜು ಮಾಡಿಟ್ಟಿನ್ರಿ, ಮಂದಿನ ಒಂದ್ ಸ್ವಲ್ಪ ಹೋಗಿ ಕರ್ಕೊಂಡ್ ಬರ್ತೀನಿ.
ಈಗ ಬರ್ತಾರಲ್ಲ ಸಂಜೆಗೆ ಮಂದಿ, ಮತ್ತೆ ಈಗ ಯಾಕೆ?
ಇಲ್ಲ, ಗಣಪತಿನ ಕುಂದ್ರಸೋ ಮುಂದೆ ಒಂದಿವ್ಸ ಪೂಜೆ ಮಾಡಿ ಕರ್ಪೂರ ಬೆಳಗ್ಗೆ ಆರತಿ ಮಾಡಿ ಒಂದ್ ನಾಲ್ಕು ಮುತ್ತೈದೆಯರ ಆರತಿ ಮಾಡಿದ್ರೆ ಚಲೋ ಅಲ್ಲನ್ರಿ, ಒಂದಿಟ್ಟು ಹಾಡ ಹಾಡ ಗಿಡ ಹಾಡಿ ಅದಕ್ಕೆ.
ಹ್ಞೂ ಆಯ್ತಾ, ನೀನು ಕರ್ಕೊಂಬ ಹೋಗು.
ಸಿಕ್ಕಲ್ಲ, ನಾ ಬರ್ತೀನೋ ಒಂದ್ ಐದೇ ನಿಮಿಷ ಬಂದು ಹಿಂಗೋಗಿ ಹಿಂಗ್ ಬರ್ತೀನಿ. ನಡಿ ಒಳಗೆ ಕರ್ಕೊಂಡ್ ನಡಿ ಗಣಪನ. ಹ್ಮ್ ಹ್ಮ್ ಹೋಯ್ ಬಾ ಬನ್ನಿ, ಹೋಯ್ ಬಾ. ಗೌರಕ್ಕ ಸುನಂದಕ್ಕ ಬರ್ರಿ ಒಳಗ್ ಬರ್ರಿ. ಬಾ ಗೌರಕ್ಕ ಒಳಗ್ ಬಾ, ಅಲ್ಲೇ ನಿಂತಿ ಬಾ ಒಳಗೆ. ಹ್ಮ್ ಹ್ಮ್ ಬಂದೆ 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 ಗೌರಕ್ಕ ನೀ? ಹ್ಞೂ ಬಂದೆ. ನೀ ಅಲ್ಲಿ ಯಾರ ಜೊತೆ ಹಿಂದ್ ಮಾತಾಡ್ಕೊತ ನಿಂತಿ, ಮತ್ ನಾ ಬಂದೆ ಹಂಗ. ಬಂದೆ ಸುನಂದಕ್ಕ, ಬಾ ಬಾ. ಎಲ್ಲ ಯಾವಾಗ ಮಾಡಿ ಯಾವ ಶಿಲ್ಪ? ಎಷ್ಟ್ ಜಲ್ದಿ ಮಾಡಿ ಎಲ್ಲ ಮೋದಕ ಮಾಡಿ, ಕರ್ಚಿಕಾಯಿ ಮತ್ತದೊಂಥರ ಏನೋ ಬೇರೆ ಕರ್ಚಿಕಾಯಿ, ಚಕ್ಲಿ, ಉಂಡಿ ಯಾವಾಗ ಮಾಡಿ ಯಾವ ಇವೆಲ್ಲ? ಮೋದಕ ಇವು ಮುಂಜಾನೆ ಎದ್ದು ಮಾಡಿದೆ, ನಸಕ್ನಾಗೆ ಎದ್ದಿದ್ದೆ, ಮೂರಕ್ಕೆ ಎದ್ದಿನಿ ಇವತ್ತು. ಮೂರಕ್ಕೆ ಎದ್ದು ಎಲ್ಲ ಮಾಡಿಟ್ಟಿದ್ದೆ. ಇವು ಚಕ್ಲಿ ಕರ್ಚಿಕಾಯಿ ಒಂದ್ ಎರಡು ಮೂರು ದಿನ ನಾಲ್ಕೈದು ದಿನ ಹಿಂದೆ ಇರ್ಲಕ್ಕಾಗಿ ಉಂಡಿ ಗಿಂಡಿ ಎಲ್ಲ ಮಾಡಿಟ್ಟಿದ್ದೆ. ಹ್ಮ್ ಹೌದನ, ಚಲೋ ಬಿಡುವ, ಒಬ್ಬೇಕನಿದ್ರೆ ಎಲ್ಲ ಮಾಡಿ. ಅತ್ತಿರಿ ನಾನು ಬಂದೆ ರೀ. ಅಯ್ಯ ಬಾ, ಅದಕ್ಕೇನಾಯ್ತು, ದೇವ್ರಿಗೆ ಬರುವಕ್ಕೆ ಯಾರು ಬೇಡತ್ತಾರ, ಬಾ ಬಾ. ಉಟ್ಕೊಂಡ್ ಎಲ್ಲ ಸಹಿತ ನೀನು ಚಂದ ಕಾಣತ್ತೀವ. ಹ್ಮ್ ಹಂಗ ಉಟ್ಕೊಂಡ್ ಬಂದೆ ರೀ. ಅತ್ತಿಯರ್ ಕರೆದಿದ್ರ ಬಾರ್ವ ಗಣಪತಿಗೆ ಹೋಗ್ಬರೋಣ ಅಂತಂದು. ಮತ್ ಸಂಜಿಕ್ ಆಗಲ್ರಿ, ನಮ್ಮ ಮನ್ಯಾಗ ಬರ್ರಿ, ಮತ್ತೆ ನಮ್ಮ ಮನೆಗೆ ಸಂಜಿಕ ಇಲ್ಲ ಈಗ ಬಂದ್ಬಿಡ್ರಿ. ಹ್ಮ್ ಚಲೋ ಆಯ್ತಾರ. ಏ ಶೀತಲ ಬಾ, ನಿಮ್ ಪಪ್ ನಿಮ್ಮ ಪಪ್ಪನ ತಮ್ಮನ್ ಕರ್ಕೊಂಡ್ ಬಾ. ಎಲ್ಲಿ ಹೋಗಿ ಆರತಿ ಹಿಡ್ಕೊ ಬಾ. ಹ್ಞೂ ಹ್ಞೂ ಬಂದ್ ಹೇಳ. ನಿಮ್ ಪಪ್ಪ ಮತ್ ಪಾಂಡೆ ಎಲ್ಲದಾನ, ಬರತ್ತಾರ ಇಲ್ಲ? ಹ್ಞೂ ಹ್ಞೂ ಬರತ್ತಾರ ಇನ್ನದಾರ. ಕೈ ಹಿಡ್ಕೊರ್ಲ, ಎಲ್ಲಿ ಹೋಗಿ ಕರ್ಪೂರ ಹಚ್ಚ.
ಏ, ಆ ಹುಡುಗಿಗೆ ಏನು ಗೊತ್ತಾಗಬೇಕು, ಅಷ್ಟೇ ನಿಂದ್ರ ನಾನೇ.
ಏ ಗೌರಕ್ಕ, ನಿಧಿನ್ ಕರ್ಕೊಂಡ್ ಬರ್ಬೇಕಿಲ್ಲ, ಸಣ್ಣ ಮಕ್ಕಳನ್ ಕರ್ಕೊಂಡ್ ಬರ್ಬೇಕು, ಕರ್ಕೊಂಡ್ ಬಾ. ಅಯ್ಯೋ ಓಡೋಡ್ ಬರತ್ತಿದ್ದಿ ಅಡ್ಡು, ಅಲ್ಲೇ ನಿಂತಾವ್ ಹೊರಗ್ ನಿಂತಾವ್, ಬಂದಾರ ಅವರು. ಅದಕ್ಕೆ ನಿಂದ್ರ. ಏನಿದಿ ಏನಿದಿ ಬಾರ, ಯವ್ವ ಅತ್ತಿ ಕರೆಯತ್ತ ಬಾ. ಎಲ್ಲಿ ಹೋಗಿದ್ದಿ ಹೊರಗೆ? ಸುಮ್ಮನೆ ಇಲ್ಲಿ ಬಂದು ನಿಂದ್ರಬಿಟ್ಟು ದೇವ್ರ ಪೂಜೆ ಐತಿ ಗಣಪತಿದು. ಇಲ್ಲೇ ಹೊರಗಿದ್ನ ಅದೇ ಬಂದಿನಿಲ್ಲ. ಆ ಚೋಟೆ ವಾಲ್ಯತ್ತವ ಗೋಟೆ ಆಡಕತ್ತಾನಲ್ಲಿ. ಅಯ್ಯ ಶೀತಲಕ್ಕ, ನಿನ್ ಡ್ರೆಸ್ ಎಷ್ಟ್ ಚಂದ ಐತಿ, ಮಸ್ತ್ ಐತಿ, ಎಲ್ ತಗೊಂಡಿ? ಅಜ್ಜಿ ನನಗೂ ಅಂತ ಡ್ರೆಸ್ ಬೇಕಾ ಮಮ್ಮಿ, ನನಗಂತ ಡ್ರೆಸ್ ಕೊಡ್ಸತ್ತೇಳ ಅಪ್ಪಗ. ಹ್ಞೂ ಆಯ್ತವ, ಕೊಡ್ಸನ್ ತಗೋ. ಎಲ್ ತಂದ್ಯಾ ಶಿಲ್ಪ? ಎಷ್ಟ್ ಚಂದ ಐತಿ ಶೀತಲ್ ಡ್ರೆಸ್. ಇವ ಮಾರ್ಕೆಟ್ಗೆ ಹೋಗಿ ಅಂತ ತಗೊಂಬಂದಿಲ್ಲ, ಬಜಾರ್ಗೆ ಹೋಗಿ ಆನ್ಲೈನ್ದಾಗ ಹಾಕಿನೇ ಹಾಕ್ಯಾಳ ಗೌರಕ್ಕ. ಅದಕ್ಕೆ ಆನ್ಲೈನ್ದಾಗ ಹಾಕ್ಯಾಳ, ಬಂದೈತಿ, ಅದಕ್ಕೆ ಹಾಕೊಂಡ. ಹೌದನ? ನಮಗೆಲ್ಲಿ ಬರ್ಬೇಕು ಅಯ್ಯ, ಆನ್ಲೈನ್ ಪಿನ್ಲೈನ್ ಹಾಕಕ್ಕ ಬರುದಿಲ್ಲ ಬಿಡುದಿಲ್ಲ. ನೀವು ನಿಮ್ಮಪ್ಪ ಹೇಳಿ ತರ್ಸುನವ, ಇಲ್ಲ ಅಂದ್ರ ಶೀತಲ್ ಅಕ್ಕನೇ ಹಾಕ್ಲಿ, ನಾವು ರೊಕ್ಕ ಕೊಡೋಣಂತ. ನಂಗೆ ಹಾಕಕ್ ಬರ್ತೈತೆ ತಗೋರಿ, ನಾ ಹಾಕ್ತೀನಿ ರೀ. ನಿಮ್ಮ ಅವಾಗ ಬರ್ತೈತ ಹಾಕ್ತಾ, ನೀನು ಹಾಕೊಳತ್ತೆ ಡ್ರೆಸ್. ಹಾ ಹ್ಞೂ ಅಜ್ಜಿ. ಹಾಡಾಡ್ರವ ಒಂದ್ ಯಾರ್ರಿ? ಮತ್ತೆ ಹಂಗ ಗಣಪತಿ ಪೂಜೆ ಏನ್ ಹಂಗ ಮಾಡ್ದ? ಮೂಕ್ಲೆ ಮೂಕ್ಲೆ ಮಾಡ್ದಂಗ ಆಕೈತಿ. ಅಲ್ಲಿ ಹಾಡಾಡೋರಂದ್ರೆ ಶಿಲ್ಪಕ್ಕರಿ, ಅವರೇ ಹಾಡ್ಬೇಕು. ಅಯ್ಯ, ನಾವ್ ಬೇಕ್ನೆ ಯಾಕ? ಗೌರಕ್ ಹಾಡ್ತಾ, ನೀ ಹಾಡ್ತಿ, ಸುನಂದಕ್ಕನು ಹಾಡ್ತಾವ, ಒಂದಿಟ್ಟು ಇಟ್ಟಿಟ್ಟು ಬರ್ತೈತಿ ನಿಮಗೂ, ಹಾಡ್ರಿ ನೀವು. ಮೊದಲು ಚಾಲು ಮಾಡ್ರಿ, ನಾವು ಬರ್ತೇವೆ ಹಿಂದೆ. ಆಯ್ತವ, ಮೊದಲು ನನ್ನ ಮುಂದ್ ಮಾಡ್ರಿ. ಹ್ಞೂ ಆಯ್ತಾ. ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುಣಗುರವೇ ಗುರುದೈತ್ಯಕಲಕ್ಷೇತ್ರೆ ಗುರುಧರ್ಮ ಸರಾತಾರಾಯೇ ಗುರುಪುತ್ರ ಪರಿತ್ರಾತ್ರೇ ಗುರು ಸ್ವಾಖಂಡ ಖಂಡಕಾಯೇ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಮಾಯ ಗಂಧಮತ್ತಾಯ ಗೋಜಯ್ಯ ಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗ್ರಂಥಗೀತಾಯ ಗ್ರಂಥಗೇಯಾಯ ಗ್ರಂಥಾಂತರಾತ್ಮನೇ ಗೀತಲೀನಾಯ ಗೀತಾಶ್ರಯಾಯ ಗೀತವಾದ್ಯಪಟವೇ ಗೇಯಚರಿತಾಯ ಗಾಯಗವರಾಯ ಗಂಧರ್ವ ಪ್ರಿಯಕೃತೆ ಗಾಯಕಾದೀನ ವಿಗ್ರಹಾಯ ಗಂಗಾಜಲ ಪ್ರಣಯವತೆ ಗೌರೀಸ್ತನಂದನಾಯ ಗೌರಿ ಹೃದಯನಂದನಾಯ ಗೌರಭಾನುಸುತಾಯ ಗೌರಿ ಗಣೇಶ್ವರಾಯ ಗೌರಿ ಪ್ರಣಯಾಯ ಗೌರಿ ಪ್ರಣಯ ಗೌರಭಾವಾಯ ಧೀಮಹಿ ಗೋಸಹಸ್ತಾಯ ಗೋವರ್ಧನಾಯ ಗೋಪಗೋಪಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗಣೇಶ್ ಮಹಾರಾಜ್ ಕಿ ಜೈ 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 ಜೈ. ಹಾಡೆಲ್ಲ ಮುಗೀತು ಇನ್ನ ಆರತಿ ಮಾಡ್ಬಿಡ್ರಿ. ಮತ್ತ ನಮ್ಮ ಮನೆಗೂ ಬರ್ರಿವ. ಶಿಲ್ಪ, ನಿಧಿ ಬಾರ್ವ ನೀನು, ನಿಧಿ ಅಂತಿ ನೋಡ, ನನ್ನ ಮೊಮ್ಮಗಳು ಹೆಸರೇ ಬರ್ತೈತೆ ಬಾಯಾಗ. ಶೀತಲ ಬಾರ್ವ ನೀನು, ಪಾಂಡು ಬಾರಪ್ಪ ನೀನು. ಹಾ ಬರ್ರಿ ಶೇಖರ, ನೀವು ಬರ್ರಿ. ಬರ್ತೀವ, ಎಲ್ಲಾರು ಸೇರೆ ಬರ್ತೀವಿ. ಆರತಿ ಮಾಡಿ ಬರ್ರಿ ನೀವು ಎಲ್ಲಾರು. ಗೌರಕ್ಕ ಬಾ, ಸುನಂದ ಸಹಿತ ಬರ್ರಿವ, ನೀವು ಬರ್ರಿ. ಅವರಿಗೆ ಕರೆದಿದ್ದೀವ, ಮಲ್ಲಮ್ಮಗ, ಯಶೋದಾಗ, ಆರ್ತಿಗಿ ಅಷ್ಟ್ರಿಗೆ ಕರೆದಿದ್ದೆ, ನಿಂಗವ್ಗ. ಅವ್ರು ಬಂದೇ ಇಲ್ಲ ನೋಡ್ರಿ, ಏನ ಆಮೇಲೆ ಬರ್ತಾರೆ ಏನ, ಎಲ್ಲ ಪೂಜೆ ಮುಗ್ದಿಂದ. ಇರ್ಲಿ ಬಿಡು, ಒಬ್ಬೊಬ್ರೆ ಹಾಕಾರ. ಮತ್ತ ಮನ್ಯಾಗ ಅವ್ರದ್ದು ಗಣಪತಿ ಕುಂದಿಸೋದೈತಲ್ಲ, ಮತ್ ಕೆಲಸ ಇರ್ತಾವು, ಮುಗ್ಸೊಂಡ್ ಬರ್ತಿರ್ಬೇಕು ತಗೋ. ಹ್ಮ್ ಹ್ಮ್ ಮುಗ್ಸೊಂಡ್ ಬರ್ತಿರ್ಬೇಕು. ಅದಕ್ಕೆ ನಾನು ಸುಮ್ ಕೂತ್ನಿ, ಆಮೇಲೆ ಬಂದ್ರೆ ನಮಸ್ಕಾರ ಮಾಡಿ ಹೋಗ್ತಾರ. ಬರ್ರಿವ ಆಮೇಲೆ ನಮ್ಮ ಮನೆಗೆ ಎಲ್ಲಾರು ಮತ್ತೆ ತಪ್ಪಿಸ್ಬೇಡ್ರಿ. ರಾಜ ಮತ್ತೆ ರಮ್ಯಾ ಬಂದಿಲ್ಲನ ಸುನಂದಕ್ಕ? ಇಲ್ಲವ, ಅವರವ್ವ ಇಲ್ರಿ, ಫಸ್ಟ್ನೇ ಹಬ್ಬಗಳೆಲ್ಲ ನಮ್ಮ ಮನೆಗೆ ಆಗ್ಬೇಕು, ಹಳೆ ಮಗಳು ಇಲ್ಲೇ ಇರ್ಲತ್ತಂದ್ರು, ಬಿಟ್ಟೇವ ನಾವು. ಇರ್ಲಿ ಬಿಡು, ಮತ್ತೇನ್ ಮಾಡೋದು. ಬರ್ತೀನಿ ತಗೋ ನಾ ಆಮೇಲೆ. ಹ್ಞೂ ಹ್ಞೂ ಆಯ್ತು, ಬರ್ರಿ ಆಮೇಲೆ.